ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಶ್ರೀ ಮಾತಂಗಿ ಡೊಣ್ಣಿ ಪೂಜಾ ಸಮಾರಂಭ. ದಸರಾ ಪ್ರಯುಕ್ತವಾಗಿ ಅಗರಖೇಡ ಗ್ರಾಮದಲ್ಲಿ ಶ್ರೀ ಮಾತಂಗಿ ಡೊಣ್ಣಿ ಪೂಜಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮದ ಸಮಸ್ತ ತಾಯಂದಿರು ಹಾಗೂ ಶ್ರೀ ಮಾತಂಗಿ ಡೊಣ್ಣಿ ಸ್ಥಳಕ್ಕೆ ಆಗಮಿಸಿ ಪೂಜಾ ನೈವೇದ್ಯ ಕಾರ್ಯಕ್ರಮವನ್ನು ಅರ್ಪಿಸುವರೊಂದಿಗೆ ತಮ್ಮ ಭಕ್ತಿಭಾವವನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಾತಂಗಿ ಪ್ರಧಾನ ಅರ್ಚಕರಾದ ಮಾತಂಗಿ ಶ್ರೀಮತಿ ಗಾಯತ್ರಿ ಮಹೇಶ್ ಅಗರಖೇಡ್, ಈರಣ್ಣ ಮಹೇಶ್ ಅಗರಖೇಡ್, ಭೀಮಾಶಂಕರ ಮಹೇಶ ಅಗರಖೇಡ್, ಪುತಳಾಬಾಯಿ ತರುವಿ, ಸಮಸ್ತ ತಾಯಂದಿರು ಹಾಗೂ ಪರಡಿ ತಾಯಂದಿರು ಶೋಭಾ ಹಲಸಂಗಿ, ಶೋಭಾ ಲಗಳಿ ಮತ್ತು ಯಮುನಾಬಾಯಿ ಕೋರೆ, ಜ್ಯೋತಿ ಮಾನೆ, ಲಕ್ಷ್ಮೀ ಮಾನೆ, ಸುಮಿತ್ರಾ ಪ್ಯಾಟಿ, ಗಂಗಾಬಾಯಿ ಬಿರಾದಾರ್, ಬಸಲಿಂಗಪ್ಪ ಅಗಸಿಮನಿ, ಅಂಬು ಕೋರೆ, ಗಂಗು ಬೆನಕನಹಳ್ಳಿ, ಗಡ್ಡಪ್ಪ ಬೆನಕನಹಳ್ಳಿ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಮಾತಂಗಿ ಡೊಣ್ಣಿ ಪೂಜಾ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ನೆರವೇರಿಸಿದರು. ಹಾಗಾದರೆ ವೀಕ್ಷಕರೇ, ನಾವು ಆ ಡೊಣ್ಣಿ ಪೂಜಾ ಕಾರ್ಯಕ್ರಮವನ್ನು ನೋಡೋಣ ಬನ್ನಿ.
ಕೊಟ್ರೆ ಅದ್ರಾಗ ಏನ ಹೇಳಿದ್ದು ಗಣಬಾಯಿ ಅಲ್ಲಿ
ಹ್ಮ್ ನಮ್ಗೆ ಹಿಂದಗಡೆ ಹೋಗಲ್ಲ.
ನಿಂದ್ರ ನಿಂದ್ರ.
ಸರಿ.
ಸುಮ್ಮನೆ.
ಚಂದ ದೇವ್ರ ಬಲ್ಲಿ ಕಾಲ್ ಬಿದ್ದು ಹಿಂಗ ಹಿಂಗ ಬ್ಯಾಂಗ್ ಉಳ್ಸ್ಕೊಂಡ್ ಹೋಗತ್ತ.
ತಮ್ಮ ಯಾಕ ಇಲ್ಲಿ ಹಿಡಿ ಹಿಂಗ್ ಮಾಡ್ತೀನಿ.
ನಿಂದ್ರ ಗಂಗು ಉಳ್ಸ್ಕೊಲ ಆ ಕಡೆ ಹೋತಿ ಮತ್ ಹಿಂಗ್ ಬ್ಯಾಂಗ್ ಉಳ್ಸ್ಕೊಂಡ್ ಹಿಂಗ್ ಐಸಿ ಹಿಂಗ್ ಹಿಂಗೆ ಈ ಕಡೆ ಹೊರಗೆ.
ಸುತ್ತಾಕಿ ಬರ್ತೀನಿ.
ಮತ್ತೆ ಹೆಂಗ್ ಹಿಂಗೆ ಯಾಕ್ ಬರ್ತಿ?
ಸುತ್ತಾಕಿ ಬಾ ನೀ.
ಸುತ್ತ ಹಾಕಿ ಬರ್ರಿ ನಡಿ, ಎರಡ್ ಸುತ್ತ ಹಾಕಿ ಬಂದು ಬ್ಯಾಂಗ್ ಉಳ್ಸ್ಕೊತಾರ.
ಸುತ್ತಾಕಿ ಬರ್ರಿ.
ಬ್ಯಾಂಗ್ ಉಳ್ಸ್ಕೊಂಡು ಹಿಂಗ್ ಐಸಿ ಹಿಂಗ್ ಹೋಗಿ ಹಿಂಗ್ ಬರ್ರಿ.
ಬರ ಹೊರ ಬಾ. ಅದೇ ದೌತಿದ್ದು.
ಊರಿಗೆ ಬಂದ ನಾವ್ ಹೊರಗ್ ಬಾ ಅಂದ್ರ.
ಹೇಳ್ರಿ. ಹಾ, ಹೇಳ್ರಿ. ಸರಿ ಆಯ್ತಿಲ್ಲ ನಿಮ್ದು?
ಅಲ್ಲಿ ಹಚ್ಕೋತಾರೆ ಹೇಳ್ರಿ ನೆಟ್ಟಿದೆ ಆಕಿ ಬಲ್ಲಿ.
ಬಿಡ್ರಿ ನನ್ಗ ಸರಿ.
ಹಿಂಗೆ ಐದು ಸುತ್ತ ಹಾಕಿ ಹಚ್ಕೊಂಬರ್ರಿ.
ಅದ್ ಹಂಗೆ ಕೈಯಾಗ ತೊಗೊಂಡ್ ನಿಂದ್ರಪ್ಪ ನೀ.
ಅದ್ರ ನೀರ್ ತಗೊಂಡ್ರ
ಹ್ಞೂ, ಕೊಟ್ಟೆ ಕೊಟ್ಟೆ
ಹಾ.
ಇಬ್ರಿಗೆ ಕೊಟ್ರಿ.
ಕೊಟ್ಟೆ. ನಿಂದ್ರಿ, ಬೇವಸ್ತೆ ನಿಂದ್ರ, ಸುತ್ತಾಕಿ ಹೋಗತ್ತಿರ ತಟ್ಟೆ.
ಹಾ.
ನಿಂದ್ರ ಅಲ್ಲಿ.
ಇಲ್ಲಿ ಬರ್ರಿ, ಬೇಡ
ಅಯ್ಯವ್ವ ತಂಗಿ, ಸೀದಾ ನಿಂದ್ರಿ, ಬೇವ್ ಉಳಿಸ್ತಾರ.
ಉಧಾ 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 ಉಧಾ
ಸರಿ ಪಾರ್ವತಿ ಒಳಗ್ ತಗೋ. ಮಕ್ಳಿಗೆ.
ಉಧಾ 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 ಉಧಾ.
ಬೇವ್ ಇಳಿಸ್ರಿ.
ಅದೇ ಮತ್ತೆ ಇವ್ರು ಬರ್ಲಿ, ಒಬ್ರಿಗೆ ಇಳಿಸ್ಲಿ.
ಒಬ್ಬರಿಗೆ ಒಬ್ರಿಗೆ.
ಮಾ ಹಸುರು ಮಾಡ್ತಾರ್ರಿ.
ನೀರ್ ಹರ್ಸ್ಕೊಂಡ್ಬಿಡಿ ಕಾಲ. ಮಂದಿ ನಿಂತಾರ ಬರ ಬರ ಅವಸರ ಮಾಡಿದಾರ. ನಿಂದ್ರಿ.
ಹ್ಯಾಂಗ್ ಮಾಡ್ತೀರ ತಾಯಿ? ಬಡ ಬಡ ಮಾಡ್ರಿ.
ಉಧಾ, ಉಧಾ,
ಒಡಿ ಮುಂದೆ ಏನಾರ ಹಂಗ ಇರ್ಲ ಬಾರತನ.
ಉಧಾ. ಹಾ, ಹಾಕ್ಯಾರಿ ಮೂರ್ ಅಂತ ನೀವು ಒಬ್ರೇ, ನೀವ್ ಒಬ್ರೇ.
ಹಂಗ ಹೊಡಿತಾಳ. ಬರ್ರಿ ಬರ್ರಿ.
ನೋಡ್ತಿ ನೋಡ್ತಿ. ಆ ನೀರ್ ಹಾಕ್ಬಿಡ್ರಿ ಇಲ್ಲಿ. ಸರಿ ಇಲ್ಲಿ. ಮಟ್ಟಲ್ಲ ಎಲ್ಲ ಹೊಲಸ ಆಗ್ತದ್ರಿ.
ಬರ್ಲಿ.
ನೀವ್ ಯಾಕ್ ಹಾಕ್ತೀರಿ?
ಮಾಡ್ದಂಗ ನೀವು ನೋಡ್ಬೇಕ, ಅಡಿಗೆ ಹಿಡ್ಕೊಂಡ್ ಬಂದಿರ್ತಾಳ.
ನಿಂದ್ರಿ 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 ನಿಂದ್ರಿ. ತಾಯಿ ಬಾಳ ಸೇರ್ಕೊತಾಳ ಆಕಿ, ಎಟ್ ಗಾಯಸ್ಕೊತಾಳ ಆಕಿ ಆಕಿ.
ಏ ತಾಯಿ, ಏನದ ನಿನ್ ಜಾತ್ರೆ ಅದ. ಹ್ಮ್ ಬರೇ ಇದು ಹೊಡ್ಕೊತ ಹೂ ಹೊಡ್ಕೊತ ನಿಂದ್ರ ಏನಿದ್ದು ಒಡೆದ್ ಹೋಗು ತಾಯಿ ಮುಂದ.
ಬಳತಾತ್ರಿ ಅವ್ರು. ತಾಯಿ ಬಾಳ ಕಾಯ್ದ ಆಕಿ, ಎಟ್ ಕಾಯ್ದ.
ಹಾ, ತಾಯಿ ಮುಂದ ಏನದ ಒಡೆದ್ ಹೋಗೋದು.
ಹ್ಮ್.